Karkala ದ ನಂಬರ್ 1 ಬಸ್ ನಿಲ್ದಾಣ ಅಂತ ನಾನು ಅನ್ಕೊಳ್ತೇನೆ. ಇಲ್ಲಿಯ ಭಜನಾ ಮಂಡಳಿಗಳು, ಇಲ್ಲಿಯ ದೇವಸ್ಥಾನ, ಇಲ್ಲಿಯ ಶಾಲೆ, ಇಲ್ಲಿಯ ಗಣೇಶೋತ್ಸವ, ಇಲ್ಲಿಯ ಭಜನಾ ಮಂದಿರ, ಉಳಿದ ಎಲ್ಲ ಚಟುವಟಿಕೆಗಳಿಗೆ ಸಹಾಯವನ್ನು ಮಾಡಬೇಕು ಅಂತಂದಾಗ ವಾಗ್ಲೆ ಕುಟುಂಬ ನೆನಪಾಗುತ್ತೆ. ಆ ಕಾರಣಕ್ಕೋಸ್ಕರನೇ ನಮ್ಮ ಜಿಲ್ಲೆಯ 3 ಜನ ಶಾಸಕರು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇರುವಂತದ್ದು. ವಾಗ್ಲೆ ಕುಟುಂಬದವರು ತಮ್ಮ ತಂದೆ ತಾಯಿಯ ಹೆಸರಿನಲ್ಲಿ ಒಂದು ಸುಸಜ್ಜಿತವಾದಂಥ ಬಸ್ ನಿಲ್ದಾಣವನ್ನು ಇವತ್ತು ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಿದ್ದಾರೆ. ವಿಶೇಷವಾದಂಥ ಕೊಡುಗೆಯನ್ನು ಈ ಕುಟುಂಬ ನಿರಂತರವಾಗಿ ಕೊಡ್ತಾನೆ ಬಂದಿದೆ. ಅದಕ್ಕೊಂದು ಹೊಸ ಸೇರ್ಪಡೆ ಇವತ್ತು ಅಷ್ಟೇ. ಇದು ಮೊದಲ ಸೇವೆ ಏನಲ್ಲ ಅವ್ರದ್ದು. ಕಳೆದ ಹತ್ತಾರು ವರ್ಷಗಳಿಂದ ಸಣ್ಣ ಸಣ್ಣ ಕಾರ್ಯಕ್ರಮಗಳಿಂದ ಹಿಡಿದು ಶಾಶ್ವತ ಕಟ್ಟಡದ ತನಕ ಸಂತೋಷ್ ವಾಗ್ಲೆ ಮತ್ತು ಅವರ ಎಲ್ಲ ಹಿರಿಯ ಸಹೋದರರು ನಿರಂತರವಾಗಿ ಈ ಭಾಗದಲ್ಲಿ ಹತ್ತಾರು ರೀತಿಯಾದಂಥ ಸಾಮಾಜಿಕ ಚಟುವಟಿಕೆಗಳಿಗೆ ನೇತೃತ್ವವನ್ನು ಕೊಟ್ಟಿದ್ದಾರೆ. ಸುಮಿತ್ ಶೆಟ್ಟರು ಮತ್ತು ವಿಕ್ರಮ್ ಹೆಗ್ಡೆಯವರು ಸಾಂದರ್ಭಿಕವಾಗಿ ಅವರ ಇಡೀ ಕುಟುಂಬದ ಸಂಗತಿಗಳನ್ನು ನೆನಪು ಮಾಡಿಕೊಂಡ್ರು. ಸಾಕಷ್ಟು ಜನ ಉದ್ಯಮಿಗಳಿದ್ದಾರೆ ನಮ್ಮ ನಡುವೆ. ಎಲ್ಲ ಉದ್ಯಮಿಗಳು ಕೂಡ ಸಾಮಾಜಿಕ ಚಟುವಟಿಕೆಗಳನ್ನೇ ಮಾಡಲೇಬೇಕು ಅಂತೇನಿಲ್ಲ, ಅಥವಾ ಲಾಭ ಗಳಿಸಿದಂಥವ್ರು ಎಲ್ಲರೂ ಕೂಡ ಸೇವೆಯನ್ನು ಮಾಡಲೇಬೇಕು ಅಂತೇಳಿ ನಿಯಮಾವಳಿಗಳಿಲ್ಲ. ಯಾರಿಗೆ ಆ ರೀತಿಯಾದಂಥ ಒಂದು ಸುಂದರವಾದಂಥ ಮನಸ್ಸಿದೆ ಅಂಥವರು ತಾವೇನಾದರೂ ಗ್ರಾಮಕ್ಕೆ ಮಾಡಬೇಕು ಅನ್ನುವಂಥ ಆಲೋಚನೆಗಳನ್ನು ಮಾಡ್ತಾರೆ. ಅದರಲ್ಲಿ ಆದರ್ಶಪ್ರಾಯವಾಗಿರುವಂಥ ಈ ಕುಟುಂಬ ಇವತ್ತೊಂದು ಸುಂದರವಾದಂಥ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಬಹುಶಃ ಇಲ್ಲಿರುವಂಥರ ಬಸ್ ನಿಲ್ದಾಣಕ್ಕೆ ಹೋಗಿ ಬಂದರೆ Karkala ದ ನಂಬರ್ 1 ಬಸ್ ನಿಲ್ದಾಣ ಅಂತ ನಾನು ಅಂದ್ಕೊಳ್ತೇನೆ. ಇಷ್ಟು ವ್ಯವಸ್ಥಿತವಾದಂಥ ತುಂಬ ಜನ ದಾನಿಗಳು ಮಾಡಬೇಕಾದ್ರೂ ಕೂಡ 1 ಲಕ್ಷ, 2 ಲಕ್ಷ, 5 ಲಕ್ಷದಲ್ಲಿ ಕಟ್ಟಡಗಳನ್ನು ತುಂಬ ಜನ ನಿರ್ಮಾಣ ಮಾಡಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಸ್ಮರಿಸ್ಕೊಳ್ತೇವೆ. ಆದರೆ ಈ ಕಟ್ಟಡ ಅತ್ಯಂತ ಶಾಶ್ವತವಾಗಿ ದೊಡ್ಡ ಮೊತ್ತವನ್ನು ಇದಕ್ಕೆ ಬಳಸಿಕೊಂಡು, 2 ಅಂಗಡಿ ಮಳಿಗೆಗಳನ್ನು ಕೂಡ ಬಳಸಿಕೊಂಡು ಕ್ವಾಲಿಟಿನಲ್ಲಿ ಯಾವುದೇ ವ್ಯತ್ಯಾಸ ಆಗದಂತೆ, ಏನೋ ಹೇಳಿದರೆ ಎನ್ನುವ ಕಾರಣಕ್ಕೋಸ್ಕರ ಅಲ್ಲ, ಕ್ವಾಲಿಟಿನಲ್ಲಿ ಎಲ್ಲೂ ಕೂಡ ವ್ಯತ್ಯಾಸ ಆಗದಂತೆ ಈ ಬಸ್ ನಿಲ್ದಾಣವನ್ನು ಅತ್ಯಂತ ವ್ಯವಸ್ಥಿತವಾಗಿ ಇವತ್ತು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವರ ತಂದೆ ತಾಯಿಯವರ ಹೆಸರನ್ನು ಶಾಶ್ವತವಾಗಿ ನೆಲೆಸುವಂಥ ಒಂದು ಒಳ್ಳೆಯ ಪ್ರಯತ್ನವನ್ನು ಈ ಬಸ್ ನಿಲ್ದಾಣದ ಮುಖಾಂತರ ಇವತ್ತು ಮಾಡಿದ್ದಾರೆ. ವಾಗ್ಲೆಯವರ ಸ್ನೇಹ ಮತ್ತು ಜನಪ್ರಿಯತೆ ನಿಮಗೆ ಗೊತ್ತಿದೆ. ಇಲ್ಲಿಯ ಎಲ್ಲ ಚಟುವಟಿಕೆಗಳಲ್ಲಿ ಸಂತೋಷ್ ವಾಗ್ಲೆಯವರು ಮುಂದೆ ನಿಲ್ತಾರೆ. ಈ ಭಾಗದ ಯಾವುದೇ ಚಟುವಟಿಕೆ ಮಾಡಬೇಕಾದ್ರೆ ಮೊದಲ ಹೆಸರನ್ನ ಯಾರ್ದು ಬರ್ಕೊಳ್ಬೇಕು ಅಂದರೆ ಸಂತೋಷ್ ವಾಗ್ಲೆಯವ್ರದ್ದೇ ಬರ್ಕೋಬೇಕು. ಯಾಕೆ ಅಂತಂದರೆ ಇಲ್ಲಿಯ ಭಜನಾ ಮಂಡಳಿಗಳು, ಇಲ್ಲಿಯ ದೇವಸ್ಥಾನ, ಇಲ್ಲಿಯ ಶಾಲೆ, ಇಲ್ಲಿಯ ಗಣೇಶೋತ್ಸವ, ಇಲ್ಲಿಯ ಭಜನಾ ಮಂದಿರ, ಉಳಿದ ಎಲ್ಲ ಚಟುವಟಿಕೆಗಳಿಗೆ ಸಹಾಯವನ್ನು ಮಾಡಬೇಕು ಅಂತಂದಾಗ ವಾಗ್ಲೆ ಕುಟುಂಬ ನೆನಪಾಗುತ್ತೆ. ಆ ಕಾರಣಕ್ಕೋಸ್ಕರನೇ ನಮ್ಮ ಜಿಲ್ಲೆಯ 3 ಜನ ಶಾಸಕರು ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇರುವಂಥದ್ದು. ಯಾರೋ ಒಬ್ಬರಲ್ಲ, 3 ಜನ ಈ ಶಾಸಕರಾಗಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ ಅಂತಂದ್ರೆ ಅವರ ಕುಟುಂಬ ನಮಗೆಲ್ಲರಿಗೂ ಕೂಡ ಹತ್ರ. ಮತ್ತು ನಮ್ಮ ರಾಷ್ಟ್ರೀಯ ವಿಚಾರ, ಹಿಂದುತ್ವದ ವಿಚಾರಗಳೇನಿದೆ ಆ ಎಲ್ಲ ಚಟುವಟಿಕೆಗಳಿಗೆ ದೊಡ್ಡ ಪ್ರಮಾಣದಲ್ಲಿ ನೇತೃತ್ವವನ್ನು, ಸಹಾಯವನ್ನು ಮಾಡ್ತಾ ಇರುವಂಥ ಇದು ಕುಟುಂಬ. ನಾನು ರಾಮಕೃಷ್ಣ ಹತ್ರ ಕೇಳ್ತಾ ಇದ್ದೆ, ಎಷ್ಟು ಜನ ಸಹೋದರರು ಅಂತ. 5 ಜನ ಸಹೋದರರು, ಒಬ್ಬರು ತಂಗಿ. ನೀವು ಒಟ್ಟು ಎಷ್ಟು ಜನ ಇದ್ದೀರಿ ಅಂತ ಲೆಕ್ಕ ಮಾಡಿ ಹೇಳ್ತೀನಿ ಅಂತ ಹೇಳಿದ್ರು ಅವರು. ಸುಮಾರು 25ಕ್ಕೂ ಹೆಚ್ಚು ಜನ ಅವರ ಕುಟುಂಬದಲ್ಲಿದ್ದಾರೆ. ಒಂದು ಅವಿಭಕ್ತ ಕುಟುಂಬ ಇವತ್ತಿಗೂ ಕೂಡ ಉಡುಪಿ ನಗರದಲ್ಲಿ ವಾಸ ಆಗಿದೆ ಅಂತ ಹೇಳಲಿಕ್ಕೆ ಒಂದು ಆದರ್ಶ ಇದು. ಉಳಿದ ಎಲ್ಲೂ ಕೂಡ ನಾವು ಬೇರೆ ಉದಾಹರಣೆಗಳನ್ನು ತೆಗೆದುಕೊಳ್ಳುವಂಥ ಅಗತ್ಯ ಇಲ್ಲ. ಸಹೋದರರೆಲ್ಲರೂ ಕೂಡ ಒಂದೇ ಕಟ್ಟಡದಲ್ಲಿ ವಾಸ ಆಗಿದ್ದಾರೆ. ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಕೂಡ ಇವತ್ತು ಒಟ್ಟಾಗಿದ್ದಾರೆ ಅನ್ನುವಂಥದ್ದು ನಮ್ಗೆ ಅತ್ಯಂತ ಸಂತೋಷ ಇದೆ. ಯಾವ ಶಾಂತಿ ಸಾಗರ ಅನ್ನುವಂಥ ಹೋಟೆಲ್ ಹೆಸರಿಟ್ಟಿದರೋ ಅವರ ಕುಟುಂಬವೂ ಕೂಡ ಅಷ್ಟೇ ದೊಡ್ಡ ಪ್ರಮಾಣದ ಒಂದು ಶಾಂತಿಯ ಸಾಗರ ಅದು. ಆ ರೀತಿಯಾದಂಥ ಒಂದು ನೆಮ್ಮದಿಯ ಬದುಕನ್ನು ಅವರೆಲ್ಲರೂ ಕೂಡ ಇವತ್ತು ಕಳೀತಾ ಇದ್ದಾರೆ. ಅವರ ಉದ್ಯಮ, ಹೋಟೆಲ್ ಉದ್ಯಮ ಇರ್ಬೋದು, ಟೈಲರಿಂಗ್ ಉದ್ಯಮ ಇರ್ಬೋದು, ಟೆಕ್ಸ್ಟೈಲ್ ಉದ್ಯಮ ಇರ್ಬೋದು, ಗೀತಾಂಜಲಿ ಇವತ್ತು ಅತ್ಯಂತ ಸುಪ್ರಸಿದ್ಧ ನಮ್ಮ ಇಡೀ ಜಿಲ್ಲೆನಲ್ಲಿ. ನಾನು ಭಗವಂತನಲ್ಲಿ ಅವ್ರಿಗೆ ಕೇಳೋದು, ಅವರ ಇಡೀ ಕುಟುಂಬಕ್ಕೆ ಆರೋಗ್ಯದ ಜೊತೆಯಲ್ಲಿ ಅವರ ಉದ್ಯಮ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತ. ಅವರ ಉದ್ಯಮ ಎತ್ತರಕ್ಕೆ ಬೆಳೆದ್ರೆ ನಮಗೆಲ್ಲರಿಗೂ ಏನು ಸ್ವಾರ್ಥ ಅಂತಂದ್ರೆ ಅದರ ಒಂದಿಷ್ಟು ಲಾಭ ಈ ರೀತಿಯಾದಂಥ ಸಾಮಾಜಿಕ ಚಟುವಟಿಕೆಗಳಿಗೆ ಅದು ಕೊಡಲ್ಪಡುತ್ತದೆ. ಹಾಗಾಗಿ ಅವರ ಉದ್ಯಮ ಎಷ್ಟು ಎತ್ತರಕ್ಕೆ ಬೆಳೀತದೋ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಲಾಭದ ಕೆಲವು ಪ್ರಯೋಗಗಳು ನಮ್ಮ ತಾಲೂಕಿನ ಹತ್ತಾರು ಗ್ರಾಮಗಳಿಗೆ ಅದರ ಉಪಯೋಗ ಆಗುತ್ತೆ. ಹಾಗಾಗಿ ಅವರ ಉದ್ಯಮದಲ್ಲಿ ಇನ್ನಷ್ಟು ಯಶಸ್ಸನ್ನು ಕಾಣಲಿ ಎನ್ನುವಂಥ ಆಶೆಯನ್ನು ವ್ಯಕ್ತ ಮಾಡ್ತಾ, ಕಳೆದ ವಾರ ಈ ರಸ್ತೆಯ ಆ ಭಾಗದಲ್ಲಿ ಒಂದು ಸುಂದರವಾದಂಥ ಗ್ರಾಮ ಪಂಚಾಯತಿಯ ಕಟ್ಟಡದ ಉದ್ಘಾಟನೆ ಆಯಿತು. ಈ ವಾರ ಅದೇ ರಸ್ತೆಯ ಈ ಕಡೆ ತುದಿನಲ್ಲಿ ಒಂದು ಸುಂದರವಾದಂಥ ಬಸ್ ನಿಲ್ದಾಣ, ನೀರೇ ಮತ್ತು ಬೈಲೂರಿನ ಪ್ರವೇಶ ಮತ್ತು ನಿರ್ಗಮನ, ಅದು ಈ ಕಡೆಯಿಂದ ಬರೋರಿಗೆ ಇದು ಪ್ರವೇಶ, ಆ ಕಡೆಯಿಂದ ಬರೋರಿಗೆ ಅದು ಪ್ರವೇಶ, ಒಂದು ಸುಂದರವಾದಂಥ 2 ಕಟ್ಟಡಗಳು ಇದರ ಅಭಿವೃದ್ಧಿಯ ಒಂದು ಕೀರ್ತಿ ಕಲಶ ಅಂತ ನಾನು ಅನ್ಕೊಳ್ತೇನೆ. ಇನ್ನಷ್ಟು ಕೊಡುಗೆಗಳನ್ನು ಕೊಡುವಂಥ ಮನಸ್ಸು ಉಳಿದಂಥವರಿಗೂ ಕೂಡ ಆಗುವಂತಾಗಲಿ. ನಾನು ತುಂಬ ಸರಿ ಹೇಳ್ತಾ ಇದ್ದೆ, ನಮ್ಮ ತಾಲೂಕಿನಲ್ಲಿ ಎಲ್ಲ ಚಟುವಟಿಕೆಗಳನ್ನು ಕೂಡ ಸರ್ಕಾರ ಮಾಡಿದೆ ಅಂತೇನಿಲ್ಲ, ದಾನಿಗಳ ಸಹಕಾರ ಬಹಳ ದೊಡ್ಡ ಪ್ರಮಾಣದ್ದು. ನಾವು ಕಳೆದ 10 ವರ್ಷಗಳಲ್ಲಿ ಸ್ವರ್ಣ KARKALA ದ ಪರಿಕಲ್ಪನೆಯೊಂದಿಗೆ ಕೆಲಸ ಮಾಡಬೇಕಾದ್ರೆ ತುಂಬ ಜನ KARKALA ದ ಸೌಂದರ್ಯೀಕರಣಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ನೀವು ಜೋಡ್ ರಸ್ತೆಗೆ ಬಂದರೆ ಗಾಯತ್ರಿ BRKನವರು ಒಂದು ಒಳ್ಳೆಯ ವೃತ್ತವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಗಾಯತ್ರಿ ಕ್ಯಾಶಿನವರು ಅಲ್ಲೊಂದು ವೃತ್ತವನ್ನು ಮಾಡಿಕೊಟ್ಟಿದ್ದಾರೆ. ನವೋದಯದವರು ಬೈಪಾಸ್ನಲ್ಲಿ ಒಂದು ಒಳ್ಳೆಯದು ಮಾಡಿಕೊಟ್ಟಿದ್ದಾರೆ. ಈ ರೀತಿ ತುಂಬ ಜನ ರೋಟರಿ ಲಯನ್ಸ್ನವರು KARKALA ದ ಸೌಂದರ್ಯ ಹೆಚ್ಚಬೇಕು ಅನ್ನೋ ಕಾರಣಕ್ಕೋಸ್ಕರ ಒಳ್ಳೊಳ್ಳೆಯ ಸರ್ಕಲ್ಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಅದರ ಮುಂದುವರೆದ ಭಾಗ ಇವತ್ತು ಈ ಬಸ್ ನಿಲ್ದಾಣ ಅಂತ ನಾನು ಅನ್ಕೊಳ್ತೇನೆ. ಒಂದು ವ್ಯವಸ್ಥಿತವಾದಂಥ ಬಸ್ ನಿಲ್ದಾಣದ ಕೊಡುಗೆಯನ್ನು ಕೊಟ್ಟಂಥ ಅವರ ಇಡೀ ಕುಟುಂಬ ಇನ್ನಷ್ಟು ಆರೋಗ್ಯ ಐಶ್ವರ್ಯದಿಂದ ಬದುಕಲಿ ಎನ್ನುವಂಥ ಆಶೆಯನ್ನು ವ್ಯಕ್ತ ಮಾಡಿ ಇದಕ್ಕೆ ಬಂದಂತೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.